Hallikar craze ಎಷ್ಟಿದೆ ಅಂತಂದ್ರೆ ಈಗ ಚಿಕ್ಕ ಮಕ್ಕಳಿಗೂ ಕೂಡ hallikar ಸಾಕ್ಬೇಕು ಅನ್ನುವಂತಹ ಕ್ರೇಜ್ ಸ್ಟಾರ್ಟ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಕರು ಹಿಡ್ಕೊಂಡು ಓಡಾಡ್ತಿದಾರೆ ಆಗ್ಲಿಂದ. ಅವ್ರೆಲ್ಲೋ ಹೋದ್ರೆ ಈ ಕರು ಅಂತ ಹಿಂದೆ ಹಿಂದೆನೆ ಹೋಗ್ತಾರೆ. ಬನ್ನಿ ಕೇಳೋಣ. Hi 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 hello, ಏನಿದೆ ಹೆಸರು?
Hello Yoganand
ಇಟ್ಕೋ. Yoganandan S S I initial ಏನು? S N S Yoganandan N S.
NS
ನಿನ್ನ ಹೆಸರು?
Shashank Gowda B.
Shashank Gowda Shashank Gowda B.
B.
So ಯಾವ ಊರಿಂದ ಬಂದಿದ್ದೀರಾ?
Nandapura.
ಎಲ್ಲಿರೋದದು?
Bannur ಹತ್ರ.
ಹೌದಾ? ಸೊ ಹೆಂಗೆ hallikar, ಈ ಕಡೆ ಬನ್ನಿ ಜನ. hallikar ಅಂದ್ರೆ ಇಷ್ಟನಾ? ಕರು, ಅದಕ್ಕೆ ಕರು ಸಾಕಿರೋದಾ? ಕರು ಸಾಕಿರೋದು ಅದಕ್ಕೇನೆ. ಸೊ ನೆಕ್ಸ್ಟ್ ದೊಡ್ಡ ಹೋರಿಗಳನ್ನ ಸಾಕ್ತೀರಾ? ಯಾವ ಕ್ಲಾಸು?
ಫಿಫ್ತ್.
ಇಟ್ಕೊಳ್ಳಿ, ಮೈಕ್ ಇಟ್ಕೊಳ್ಳಿ. ಯಾವ ಕ್ಲಾಸ್ ಈಗ ನೀನು?
ಸಿಕ್ಸ್ತ್. ಫಿಫ್ತ್.
ಅಣ್ಣ ತಮ್ಮನ?
ಇಲ್ಲ, ಮಾವನ್ ಮಗ.
ಫ್ರೆಂಡ್ಸ್? ಮಾವನ್ ಮಗ, ಮಾವನ್ ಮಗ ಅಂತ. ಯಾಕೆ hallikar ಅಂದ್ರೆ ಇಷ್ಟ?
ಅವ್ನು ನಮ್ ಇಂಚರೆಲ್ಲ ಬರ್ತವೆ ಪ್ರೀತಿಯಿಂದ ಸಾಕಿವ್ರೆ.
ಹಾ, ಮಾತಾಡಿ ಅಯ್ಯೋ ಬಾಯಿಲಿ ನಾಚ್ಕೋಬೇಡ, ನಾಚ್ಕೋತಾ ಇದ್ದಾನೆ.
ಹಿಂಜಡೆ ಸಾಕಿವ್ರೆ ಹಿಂಜಡೆ ಎಲ್ಲ ಬರ್ತವೆ, ಅದಕ್ಕೆ ಇಷ್ಟ.
ಏನಕ್ಕೆ ಇಷ್ಟ?
ಪ್ರೀತಿಯಿಂದ ಸಾಕಿವ್ರೆ ಹಿಂಜಡೆ ಎಲ್ಲ ಬರ್ತವೆ, ಅದಕ್ಕೆ ಇಷ್ಟ.
ಸ್ವಲ್ಪ ಸೈಡ್ ಬನ್ನಿ ಸರ್. ಹಾ, ಪ್ರೀತಿಯಿಂದ ಸಾಕಿದ್ರೆ ನಿಮ್ ಜೊತೆನೇ ಇರುತ್ತೆ ಅನ್ನೋದಕ್ಕೋಸ್ಕರ ಇಷ್ಟ. ನಮ್ ವಿಡಿಯೋಸ್ ಎಲ್ಲ ನೋಡ್ತೀರಾ? ಸೊ ಹೋಗಿ hallikar ವಿಡಿಯೋಸ್ಗೆಲ್ಲ ನೋಡ್ತೀಯಾ? ನೋಡ್ತೀಯಾ? ಇಷ್ಟ ಆಗತ್ತಾ? ಖುಷಿ ಅನ್ಸುತ್ತಾ ಹಳ್ಳಿಕಾರ್ನೆಲ್ಲ ಮೊಬೈಲ್ ಅಲ್ಲಿ ನೋಡಿದಾಗ? ಸೊ ನಿಂಗೆ ಅದಕ್ಕೆ ಕ್ರೇಜ್ ಸ್ಟಾರ್ಟ್ ಆಗಿದೆ. ಏನ್ ಕೊಡ್ತೀಯ ಅದಕ್ಕೆ ಫುಡ್ಡು?
ಫುಡ್ಡು ಹಾಲು, ಎಲೆ ಬುಸ, ರವೆ ಬುಸ,
ಅಲ್ಲಿ ಎಲೆ ಬೂಸ, ರವೆ ಬೂಸ, ಹಾಲು. ಮತ್ತೆ ಅಷ್ಟೇ ಅಷ್ಟೇ ಸಾಕ ಅದಕ್ಕೆ?
ಮತ್ತೆ ಅಷ್ಟೆ. ಮೇವು
ಸಾಕಾಗುತ್ತೆ ಅದಕ್ಕೆ?
ಮೇವು ಮೇವು
ಆ ಈ ಕಡೆ ತಿರುಗು, ನಾಚ್ಕೋಬೇಡ, ನಾನೇನ್ ಮಾಡಲ್ಲ ನಿಂಗೆ. ಹೇಳು.
ಮೇವು ಮೇವು
ಮೇವು, ಆಮೇಲೆ ಅಷ್ಟೇ ಸಾಕಾಗತ್ತೆ ಅದಕ್ಕೆ.
ಅಷ್ಟೆ.
ದೊಡ್ಡದಾದ್ಮೇಲೆ ಏನ್ ಕೊಡ್ತೀಯಾ ಅದಕ್ಕೆ?
ದೊಡ್ಡದಾದ್ಮೇಲೆ ಫುಡ್ಡು.
ಫುಡ್. ಏನ್ ಫುಡ್ಡು?
ಈಗ ಹೇಳಿದ್ವಲ್ಲ ಅಷ್ಟೆ.
ಹಾ, ಈಗ ಹೇಳಿದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಷ್ಟೇ. ಅದೇ ಫುಡ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಹಾ, ಮತ್ತೆ ಇನ್ನೇನ್ ಹೇಳು?
ಇನ್ನೇನಿಲ್ಲ.
ಎಷ್ಟ್ ಜನ ಇರ್ತೀಯ ಜಾತ್ರೆನಲ್ಲಿ? ಬಾಯಲ್ಲಿ ಹಾಕ್ಬಿಡ್ತೀನಿ, ಮಾತಾಡು.
ಇವತ್ತೊಂದಿನ ಅಷ್ಟೆ,
ಹಾ, ಎಷ್ಟ್ ಜನ ಇರ್ತೀಯ ಜಾತ್ರೆನಲ್ಲಿ?
ಇವತ್ತೊಂದಿನ ಅಷ್ಟೇ.
ತೊಂದರೆ ದಿನ ಇರೋದು ನೋಡಿ, ಸೆಲೆಬ್ರಿಟಿ ತೊಂದರೆ ದಿನ ಅಂತ ಇರೋದು ಅವನು ಹೊಟ್ಬಿಡ್ತಾನಂತೆ. ಯಾಕೆ ತೊಂದರೆ ದಿನ ಇರೋದು?
ಸ್ಕೂಲ್ಗೆ ಹೋಗುತ್ತೆ ನಾಳೆ.
ಹೌದಾ, ಸ್ಕೂಲ್ ಇದೆ. ಸೊ ಅಪ್ಪ ಅಮ್ಮ ಎಲ್ಲ ಬಂದಿದಾರಾ?
ಅಪ್ಪ ಬಂದೈತೆ, ಹೊರ್ಗಡೆ ಐತೆ, ಅದೇ
ಕರು ಅಂದ್ರೆ ಇಷ್ಟನಾ? ಇದನ್ನ ಮಾರ್ಬಿಡ್ತೀರಾ ಇಲ್ಲ ಇಟ್ಕೊಳ್ತೀರಾ?
ಇರ್ತೈತಿ.
ಇಟ್ಕೊಂತೀರಾ, ಮಾರಲ್ಲ? ಮಾರೋದಕ್ಕೆ ಇಷ್ಟ ಇಲ್ಲ.
ಇಲ್ಲ.
So, ಇದೇ ರೀತಿ ಚೆನ್ನಾಗ್ ಓದ್ಕೊಂಡು ಸೊ ನೆಕ್ಸ್ಟ್ ಹಳ್ಳಿಕಾರ್ನ ಸಾಕಿ, ಆಯ್ತಾ? ಓಕೆ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವ ಊರು?
ಮೇಡಮ್ ವರಣ ಪಕ್ಕದಲ್ಲಿ ಜಂತಗಳ್ಳಿ ಅಂತ.
ಹೌದಾ, ಹೋರಿಗಳು ತುಂಬಾ ಚೆನ್ನಾಗಿದೆ. ಎಷ್ಟೆಲ್ಲ ಆಗಿದೆ ಸರ್?
ಮೇಡಮ್ ಇನ್ನೂ ಹಾಲಲ್ಲ.
ಅಲ್ಲಲ್ಲ, ತುಂಬಾ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ.
ಹೌದು.
ಎಲ್ಲಿಂದ ತಗೊಂಡ್ಬಂದಿದ್ದು?
ಮೇಡಮ್ ಪಸ್ತೂರಿ ತಂದಿದ್ದು.
ಹಾ
ಎಂತ ಊರು ಬೇರೆ ಸಜ್ಜುಂಡಿಯವರು ಬೇರೆ ಹೊರಗಡೆ ತಂದಿದ್ದೀವಿ.
ಹಾ ಹಾ ಹಾ
ಹೌದು
ಹೌದಾ, ಓಕೆ. ಏನ್ ಬೆಲೆ ಇದೆ ಸರ್?
ಮೇಡಮ್, 2.70 ಆಗೈತೆ.
ಏನ್ ಬೆಲೆ ಕೊಟ್ಟಿದ್ದೀರಾ? 2.70 ಆಗಿದೆ.
ಹೌದು, 2.3 ಹೇಳ್ತಿದೀವಿ.
ನೀವೇನ್ ಬೆಲೆ ಹೇಳ್ತಾ ಇದ್ದೀರಾ ಈಗ? 3 ಹೇಳ್ತಾ ಇದ್ದೀರಾ.
ಹೌದು, ಇವಾಗ ಒಂದು 20 ದಿವಸ ಆಗೈತೆ.
ಎಷ್ಟು ದಿನಗಳಾಯ್ತು ನಿಮ್ ಮನೆಗ್ ಬಂದು? 20 ದಿನ ಆಯ್ತಾ? ಸೊ ಚೆನ್ನಾಗಿದೆ ಹೋರಿಗಳು, ಕರುಗಳು ಚೆನ್ನಾಗಿದೆ.
ಹೌದು ಹೌದು ಹೌದು
ಹೆಂಗ ಅನ್ಸುತ್ತೆ ಮುಡುಕುತೊರೆ ಜಾತ್ರೆ?
ಮೇಡಮ್ ಚೆನ್ನಾಗೈತೆ.
ಹಾ
ಇನ್ನೂ ಏನು ವ್ಯಾಪಾರ ಆಗಿಲ್ಲ, ಇವತ್ತಿಂದ ಸ್ಟಾರ್ಟ್ ಜೋರು.
ಹಾ,
ನೆನ್ನೆ ಎಲ್ಲ ಖಾಲಿಯಾಗಿ ಕುಂತಿದ್ದು, ಎಲ್ಲ ಚೆನ್ನಾಗಿದೆ ಇವತ್ತು ಫುಲ್ ಜನ, ಫುಲ್ ವ್ಯಾಪಾರ ಇವತ್ತಿಂದ ಬೆಳಗಿಂದ ಆಯ್ತಾ ಇದೆ.
ಜನ ದನ ಎಲ್ಲ ಹೆಂಗ್ ಸೇರಿದೆ? ಜನ ವ್ಯಾಪಾರ ಹೆಂಗಿದೆ?
ಹೌದು, ಬೆಳಗಿಂದ ಆಯ್ತಾ ಇದೆ.
ಹೌದಾ, ಬೆಳಗಿಂದ ಚೆನ್ನಾಗ್ ಆಗ್ತದೆ. ಜನ ಬಂದಿದಾರ ವ್ಯಾಪಾರಕ್ಕೆ?
ಜನ ಜನ ಬಂದಿದ್ದಾರೆ ಮೇಡಮ್. ಆಗ ಆಯ್ತಾವ, ಇನ್ನು ಇವು ದೊಡ್ಡ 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 ಇನ್ನೂ ಆಗಿಲ್ಲ ಇವು.
ಮತ್ತೇನ್ ಹೇಳ? ಹಾ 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 ಓಕೆ.
ಹೌದು
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಮೇಡಮ್, ಏನಿಲ್ಲ, ಹೊಸ ವರ್ಷ ಬರ್ತಿದೀವಿ.
ಹ್ಮ್
ಈ ವರ್ಷನೂ ಬಂದಿದ್ದೇವೆ, ಮೊನ್ನೆ ಬಂದು ಇನ್ನೂ ವ್ಯಾಪಾರ ಆಗಿಲ್ಲ ಒಟ್ಲಿ.
ಹ್ಮ್ ಎಷ್ಟು ವರ್ಷದ ಜಾತ್ರೆಗೆ ಬರ್ತಾ ಇದೀರಾ ಸರ್?
ನಾವು 3 ವರ್ಷದಿಂದ ಬರ್ತಾ ಇದೀವಿ. ಬಂದು ಫಸ್ಟ್ ಎಲ್ಲ ನೋಡ್ಕೊತಿದ್ದೋ, ಎತ್ತ ಕರ್ತಿರ್ಲಿಲ್ಲ, ಇವಾಗ ಕರ್ತಿರೋದು.
ಹಾ, ಎಷ್ಟ್ ದಿನವರೆಗೂ ಇರ್ತೀರಾ?
5 ದಿವಸ ಇರ್ತೀವಿ, 5 ದಿವಸ
5 ದಿನ ಇರ್ತೀರಾ. ಹೆಂಗ ಅನ್ಸುತ್ತೆ ಜಾತ್ರೆಗಳಿಗೆಲ್ಲ ಬರೋದಕ್ಕೆ ಮಾಡೋದಕ್ಕೆ?
ಮೇಡಮ್. ಜಾತ್ರೆ ಸಂತೋಷ ಇದು, ಗಂಡಕ್ಳು ಜಾತ್ರೆ ಚೆನ್ನಾಗಿರುತ್ತೆ ಇದು.
ಹಾ
ಉಣ್ಕ ತಿನ್ಕ ನಿಮ್ದು ಇದ್ದು ಮಾತುಕತೆ ಆಡ್ಕೊಂಡು ನನಗೆ ನಿನಗೆ ಹೋಗೋದು.
ಹಾ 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 ಓಕೆ, ಖುಷಿ ಅಂತ ಅನ್ಸುತ್ತೆ.
ತೋರಿಸಿ ಮೇಡಮ್ ಇದು.
ಚೆನ್ನಾಗಿದೆ. ಓಕೆ, ಮತ್ ಹಾ ಹಾ ಹಾ
ಹೌದು, ಸುನ್ ಸುನ್ ಕಟ್ಗೆ ಹೋಗಿದ್ದು, ಅಲ್ಲೂ 4-5 ದಿವಸ ಇದ್ದು. ಇನ್ನೂ ಸೊ ಎಲ್ಲಿ ಜಾತ್ರೆ ಆಗ್ತದೆ ಅಂದ್ರೆ ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಜಾತ್ರೆ ನೋಡ್ಕೊಂಡಾರು ಅವ್ರು ಹೋಯ್ತಾ ಇದ್ವಿ.
ಎಲ್ಲ ಜಾತ್ರೆಗೂ ಹೋಗ್ ಬಂದಿದ್ದೀರಾ? ಓಕೆ, ಮುಡುಕುತೊರೆಗೆ ಮಾತ್ರ ಬಂದಿದ್ದೀರಾ?
ಮೂರ್ತಾರೆ ಮಾತ್ರ ಜನ ಇಟ್ಕೊಂಡಿದ್ದು.
ಓಕೆ ಸರ್, ತುಂಬಾ ಖುಷಿ ಅಂತ ಅನಿಸ್ತಾ ಇದೆ.
ಹೌದು ಮೇಡಮ್, ಇವು ನಾಷ್ಟದ್ದು ನಮ್ಮವೇ.
ಇನ್ನೊಂದ್ ಜೊತೆ ಹೋರಿಗಳಿದ್ದೀರಾ ಆ ಕಡೆದು? ಹಾ, ಎಷ್ಟೆಲ್ಲ ಆಗಿದೆ ಸರ್ ಅದು?
ಅದು ಅಲ್ಲಾಗಿಲ್ಲ, ಹಾಲಲ್ಲ ಹಾಲಲ್ಲ, ಅದು ಹಾಲಲ್ಲ.
ಅದು ಹಾಲಲ್ಲೇ. ಸೊ ಇದು ಹಾಲಲ್ಲೂ ಮತ್ತೆ ಅದು ಕೂಡ ಹಾಲಲ್ಲೇ ಅಂತೆ. ಕೆಲ್ಸಕ್ಕೆ ಉಪಯೋಗಿಸ್ತಿರೋದಾ ಇಲ್ಲ ಶೋಕಿನ ಸರ್?
ಮೇಡಮ್ ಜಾಸ್ತಿ ಕಟ್ಟಿಲ್ಲ, ಗಾಡಿ ಗಿಡಿ ಸಿಂಪಲ್ ಆಗಿ ಕಟ್ಟಿದ್ದೀನಿ ಅಂತ ಕೆಲಸ ಮಾಡಿಲ್ಲ ಮಾಡಿಲ್ಲ ಮೇಡಮ್.
ಅಂತ ಕೆಲ್ಸ ಮಾಡ್ಸಿಲ್ಲ, ಬಾರಿ ಕೆಲ್ಸ ಮಾಡ್ಸಿಲ್ಲ. ಓಕೆ, ಯಾವಾಗ್ಲೂ hallikar ನಿಮ್ಮ ಮನೆಯಲ್ಲಿ ಇರುತ್ತಾ?
ಇರ್ತದೆ ಮೇಡಮ್ ಅಂತ ಇವರು ನಮ್ಮ ಸಜ್ಜಂಡಿ ಅವರು, ಸರಿ ಮತ್ತು ಗುಡ್ಡಪ್ಪ ಅಂತ, ಅವ್ರು ವರ್ಷ ಪೂರ್ತಿ ಮೈಸೂರು ಹೇಳ್ತಾರೆ ಅವರು.
ಒಂದ್ ಜೊತೆ ಅಂತ ಇದ್ದೇ ಇರುತ್ತೆ. ಹೌದಾ, ಓಕೆ ಓಕೆ, ತುಂಬಾ ಚೆನ್ನಾಗಿ ಸಾಕಿದ್ದೀರಾ ಸರ್.
ವರ್ಷ ಪೂರ್ತಿ ಹೌದು ಮೇಡಮ್. ಹೌದು ಏನು ನಿಮ್ಮ ಸಾಕ್ಬೇಕು ಅಂತ ಎಲ್ಲ ಚೂಲ ಆಗ್ಬಿಡೋದು ನೋಡಿ, ಐಕಮ್ಮ ಎಲ್ಲ ಇಸ್ಕಲ್ಲೇ ಬಿಟ್ಬಿಟ್ಟು ಇಲ್ಲಿ ಇಲ್ಲ.
ಇದೇ ರೀತಿ ಸಾಕೊಂಡು ಹೋಗಿ, ಇದೇ ರೀತಿ ಹಳ್ಳಿಕಾರ್ನ ಸಾಕೊಂಡು ಉಳಿಸ್ಕೊಂಡು ಹೋಗಿ. ಹಾ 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 ಆಕ್ಚುಲಿ ಏನು ಅಂತಂದ್ರೆ ಸ್ಕೂಲ್ ಮಕ್ಕಳು, ಕಾಲೇಜ್ ಅವರು ಸಿಕ್ಕಾಪಟ್ಟೆ ಜನ ಜಾತ್ರೆಗೆ ಬಂದಿದ್ದಾರೆ.
ಹಾ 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 ಹೌದು ಹೌದು ಹೌದು
ಸಿಕ್ಕಾಪಟ್ಟೆ ಕ್ರೇಜ್ ಸ್ಟಾರ್ಟ್ ಆಗಿದೆ ಎಲ್ರಿಗೂ ಕೂಡ hallikar ಬಗ್ಗೆ.
ಹೌದು.
ಸೊ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ ಖುಷಿ ಪಟ್ಟು ಬರ್ತಾ ಇರೋದು ನಂಗಂತೂ ತುಂಬಾ ಖುಷಿ ಅಂತ ಅನಿಸ್ತಾ ಇದೆ. ಸೊ ಅವರು ಖುಷಿ ಪಟ್ಟು ಜಾತ್ರೆಗೆ ಬರೋದಾಗಿರ್ಬೋದು, ಓರೆಗಳನ್ನ ಕಟ್ಟೋದಾಗಿರ್ಬೋದು, ಓಡಾಡ್ತದಾಗಿರ್ಬೋದು, ಎಲ್ಲ ಕೂಡ ತುಂಬಾ ಖುಷಿ ಅನ್ಸುತ್ತೆ. ಸೊ ಇದೇ ರೀತಿ ಮುಂದುವರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದ್ರ ಸಂಖ್ಯೆ ದುಪ್ಪಟ್ಟಾಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಯಂಗ್ಸ್ಟರ್ಸ್ ಇದೇ ರೀತಿ ಆದಷ್ಟು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ, ಯಾವ ಊರು?
ಹಾಂ, ನಮಸ್ತೆ ಮೇಡಮ್. ಟಿ ನರಸೀಪುರ ತಾಲೂಕು ಬನಹಳ್ಳಿ ಉಂಟಿ ಮೇಡಮ್. ಹೌದು,
ಹೌದಾ, ಓಕೆ. ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದೀರಾ?
ನಾವು ಒಂದು 6 ಜೊತೆ ಹಾಕಿದ್ದೀವಿ ಮೇಡಮ್.
6 ಜೊತೆ ಹೋರಿಗಳನ್ನ ಹಾಕಿದೀರಾ?
ಹಾಂ,
ಎಲ್ಲ ಯಾವ ಕಡೆ ಎಲ್ಲ ಯಾವ ಕಡೆ ಹಲ್ಲಿನ ಹೋರಿಗಳ ಇಲ್ಲ ಕರು?
ಈಗ ಕಡೆಯಲ್ಲೂ ರೀ, ಕಡೆಯಲ್ಲ.
ಇದು ಕಡೆ ಹಲ್ಲಾಗಿದ್ಯಾ? ಓಕೆ, ಎಷ್ಟು ವರ್ಷದ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಸುಮಾರು ಒಂದು 15 ವರ್ಷದಿಂದ ಬರ್ತಾ ಇದ್ದೇವೆ ಮೇಡಮ್.
ಹತ್ರ ಇಟ್ಕೊಳ್ಳಿ ಸರ್ ಮೈಕ್.
ಅದು ಮೇಡಮ್
ಸೊ ಯಾವಾಗ್ಲೂ ಈ ತರ 5 ಜೊತೆ 6 ಜೊತೆ ಹೋರಿಗಳನ್ನ ಹಾಕ್ತೀರಾ?
ಆಗ್ತೀವಿ ಮೇಡಮ್.
ಓಕೆ, ಹೆಂಗ್ ಅನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ಒಂದು ಸೋಕಿ ಮೇಡಮ್ ಅವರ, ಎಲ್ಲ ವರ್ಷಕ್ಕೊಂದ್ಸರಿ ಬರಬೇಕು ಅಂತ ಇದು ಮಾಡ್ಕೊಂಡು ಮಾಡೋದು ಮೇಡಮ್.
ಹಾ ಹ್ಮ್
ಹೌದು ಮೇಡಮ್, ಖುಷಿ ಅಂತ ಅನಿಸ್ತದೆ.
ಹೌದಾ, ಖುಷಿ ಅಂತ ಅನ್ಸುತ್ತೆ. ಏನ್ ಮಾಡ್ತೀರಾ? ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಹೋರಿಗಳನ್ನ ವ್ಯವಸಾಯಕ್ಕೆ.
ಕಡಲೆ ವ್ಯವಸಾಯಕ್ಕೆ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಸೊ ಖುಷಿ ಅಂತ ಅನ್ಸುತ್ತೆ.
ಖುಷಿ ಅನಿಸ್ತದೆ ಮೇಡಮ್.
ಏನ್ ಬೆಲೆ ಸರ್ ನಿಮ್ಮ ಹೋರಿಗಳು?
ಇವು 1.80 ಆಗಿದೆ ಮೇಡಮ್.
1.70, 1.80 ಕೆಲಸದ ಎತ್ತುಗಳು.
1.80 ಕೆಲಸ ಎತ್ಗಳು ಮೇಡಮ್.
ಓಕೆ, ಯಾವ ಭಾಗದಿಂದ ಜನ ಜಾಸ್ತಿ ಬಂದು ತಗೊಳ್ತಾರೆ ಇಲ್ಲಿ ಹೋರಿಗಳನ್ನ?
ಬರ್ತಾರೆ ಮೇಡಮ್ ಹೊರಗಡೆಯಿಂದ ಎಲ್ಲ, ಕೆ ಆರ್ ನಗರ, ಹುಬ್ಳಿ, ಧಾರವಾಡ ಆ ಕಡೆಯಿಂದ ಎಲ್ಲ ಬರ್ತಾರೆ madam.
ಹ್ಮ್ ಹಾ ಹಾ Okay okay okay. So ಆ ಭಾಗದಿಂದ ಹೆಚ್ಚಾಗಿ ಬಂದು ತಗೊಳ್ತಾರೆ. ಉತ್ತರ ಕರ್ನಾಟಕದವ್ರು ಹೆಚ್ಚಾಗಿ ಬರ್ತಾರೆ, ಅವ್ರಿಗೆ ಕೆಲಸದ ಎತ್ತುಗಳು ಬೇಕಲ್ವಾ?
ತಗೊಳ್ತಾರೆ ಬರ್ತಾರೆ ಮೇಡಮ್.
ಹ್ಮ್ ಹ್ಮ್ ಸೊ ಹೆಂಗ ಅನಿಸ್ತಿದೆ ಸರ್ ಇಷ್ಟು ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನ್ ಬದಲಾವಣೆಗಳಿವೆ?
ಬೇಕಲ್ಲ ಅದರಿಂದ ಮೇಡಮ್. ಬದಲಾವಣೆ ಚೆನ್ನಾಗಿದೆ ಮೇಡಮ್ ಈ ಸರಿ. ತುಂಬ ದನನೂ ಸೇರಿದಾವೆ ಮೇಡಮು, ಗಿರಾಕಿಗಳು ಚೆನ್ನಾಗಿ ಬಂದಿದ್ದಾರೆ ಮೇಡಮ್.
ಜನ ದನ ಹೆಂಗ್ ಸೇರಿದೆ? ಹಾ, ಚೆನ್ನಾಗ್ ಬಂದಿದ್ದಾರೆ ಅಂತ ಹೇಳ್ತೀರಾ?
ಬಂದಿದ್ದಾರೆ ಮೇಡಮ್.
ಸೊ ಒಳ್ಳೊಳ್ಳೆ ದನಗಳು ಬಂದಿದೆ.
ಹೌದು ಮೇಡಮ್, ಒಳ್ಳೊಳ್ಳೆ ದನ ಬಂದಿದೆ ಮೇಡಮ್.
ಮುಡುಕುತೊರೆ ಜಾತ್ರೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಮೇಡಮ್ ಅವರು ಇಲ್ಲಿ ಒಳ್ಳೆ ಎಲ್ಲ ಭಾಗದಲ್ಲೂ ಅನುಕೂಲ ಆಗಿದೆ.
ಹಾ
ನಮ್ಮ ಈ ನರಸೀಪುರ ತಾಲೂಕಿನಿಂದ ಈ ಬೇರೆ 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 ತಾಲೂಕಿನಿಂದ ಎಲ್ಲ ಕಡೆನೂ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಹಾ ಹ್ಮ್ ಹ್ಮ್
ಮುಡುಕ್ತೀರ ಅಂದರೆ ತುಂಬ ಹತ್ತಿರದಲ್ಲೇ ಇರೋದ್ರಿಂದ ನಮ್ಮ ಭಾಗದವರೆಲ್ಲ ತುಂಬ ಜನ ಬರ್ತಾ ಇದ್ದಾರೆ ಮೇಡಮ್.
ಹಾ ಬರ್ತಾ ಇದಾರೆ. ಹ್ಮ್ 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 ಖುಷಿ ಇದೆ ಒಟ್ನಲ್ಲಿ.
ಖುಷಿ ಇದೆ, ಖುಷಿ ಇದೆ ಮೇಡಮ್.
ಒಟ್ಟ ಎಲ್ಲ ಊರುಗಳು ಸೇಲ್ ಆಗುತ್ತಾ ಇಲ್ಲಿ ನಿಮ್ದು?
ಆಗುತ್ತೆ ಮೇಡಮ್, ಆಗುತ್ತೆ ಮೇಡಮ್.
ಆಗತ್ತೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಾ?
ಇಲ್ಲ ಮುಗಿತು ಅಂದ್ರೆ ನಾವು ಇಲ್ಲಿಗೆ ಐನಗುಡಿ ಜಾತ್ರೆಗೆ ಹೋಗ್ತೀವಿ.
ಐನ್ಗುಡಿ ಮುಗೀತಲ್ಲ?
ಅದು ಇದಕ್ಕೆ ಇವಾಗ ಇಲ್ಲೊಂದು ಇದೆ ಮೇಡಮ್, ಸಿಹಳಿ ಜಾತ್ರೆ ಇದೆ.
ಹಾ, ಸಿಹಳ್ಳಿ ಜಾತ್ರೆ. ಓಕೆ ಓಕೆ, ಸಿಹಳ್ಳಿ ಜಾತ್ರೆಗೆ ಹೋಗ್ತೀರಾ?
ಸಿಹಳಿ ಜಾತ್ರೆ, ಸಿಹಳಿ.
ಹ್ಮ್ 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 ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಿಮ್ಮನ್ನ ಇನ್ನೇನು
ಸೊ ಖುಷಿ ಇದೆ ಒಟ್ನಲ್ಲಿ.
ಖುಷಿ ಇದೆ madam.
Okay sir, thank you so much. ಸರಿ ಬಿಡಿ.
ಬನ್ನಿ ಅಂಕಲ್, ಈಗ ಬಂದ್ರೆ.
ತಾತ ಯಾವೂರು?
ಕಾವೇರಿಪುರ.
ಹೌದಾ, ಎಲ್ಲಿ ಬರುತ್ತದು?
ಇಲ್ಲಿ ತಲಕ ಹೊಳೆ ಹತ್ರ ಸೇತುವೆ ಇದೆಯಲ್ಲ ಕೊಳ್ಳೇಗಾಲ, ಆ ಥರ ಬರ್ತದೆ.
ಹಾ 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 ಹೌದಾ, ಓಕೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾವು 7 ಜೊತೆ ಹೋರಿತದೀವಿ.
2 ಜೊತೆ.
ಹಾಂ, ಇದು ಏಡಲ್ಲು.
ಸೊ ಇದೆಷ್ಟೆಲ್ಲಾಗಿದೆ? ಎರಡಲ್ಲಾಗಿದೆ.
ಹಾಂ,
ಹೆಂಗ ಅನಿಸ್ತಿದೆ ಜಾತ್ರೆ ತಾತ ಮುಡುಕುತೊರೆ ಈ ಸಲಿ?
ಮುಡಿಸ್ತಾರೆ ಸೇರ್ತಾರೆ, ಸುಮಾರಾಗಿ ಪರವಾಗಿಲ್ಲ ನಡೀತಾ ಅದ.
ಚೆನ್ನಾಗಿ ನಡ್ಸೇರಿದ್ಯಾ?
ಹಾಂ, ಚೆನ್ನಾಗಿ ನಡೀತಾ.
ಬೆಲೆ ಎಲ್ಲ ಹೆಂಗಿದೆ?
ಬೆಲೆ 3,000, 3 ಲಕ್ಷ,
3,000ನಾ? ಏನ್ ತಾತ 3,000 ಹೇಳ್ಬಿಟ್ರಿ ನೀವು?
3 ಲಕ್ಷ, 2 ಲಕ್ಷ, 1.5 ಈ ಥರ ನಡೀತಾ.
ಹಾ ಹಾ, ಹತ್ರ ಇಟ್ಕೋಬೇಕು.
ಹಾಂ, ಈ ಥರ ನಡೀತಾ. ಹಾಂ ಹಾಂ,
ಹಾ ಹಾ ಹೇಳಿ. ಹಾ
3 ಲಕ್ಷ, 4 ಲಕ್ಷ, 5 ಲಕ್ಷ, 6 ಲಕ್ಷ, 1 ಲಕ್ಷದಿಂದ ನಡೀತಾವೆ.
ಹ್ಮ್ ಹ್ಮ್ ನಡೀತಾ ಇದೆ. ಓಕೆ, ಸೊ ಚೆನ್ನಾಗಿ ಸೇರಿದೆ ಜಾತ್ರೆನಲ್ಲಿ.
ಹಾಂ, ಚೆನ್ನಾಗಿ ಸೇರಿದೆ, ವ್ಯವಸ್ಥೆ ಎಲ್ಲ ಚೆನ್ನಾಗದ.
ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ಯಾ? ನೀವ್ ಈ ಜಾತ್ರೆ ಬಿಟ್ರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನಾವು ಅಲ್ಲಿ ನಂದಿ ಬಸವಣ್ಣ ಜಾತ್ರೆ, ಅಲ್ಲಿ ಐನಗುಡಿ ಜಾತ್ರೆ,
ಹಾ ಹ್ಮ್
ಇಲ್ಲಿ ಇದು ಬಿಟ್ರೆ ಬೇಬಿ ಶಿವರಾತ್ರಿಗೆ ಅಲ್ಲಿಗೆ ಹೋಯ್ತಾವೆ.
ಬೇಬಿ ಜಾತ್ರೆನೂ ಮಾಡ್ತೀರಾ? ಹ್ಮ್ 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 ಓಕೆ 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 ಹಾ, ಚೆನ್ನಾಗಿ ಸೇರಿದೆ ಅಂತ ಹೇಳ್ತೀರಾ?
ಹಾಂ ಹಾಂ, ಚೆನ್ನಾಗಿ ಸೇರಿದೆ.
ಹ್ಮ್.
ತೊಳ್ಕೊ ಬಂದ್ರಿಯಾ?
ಸೊ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಪ್ರಸಾದ್ ಅಂತ.
ಹೌದಾ, ಯಾವ ಊರು?
ನಾವು ತಿಗಡಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಮ್, ಮಂಡ್ಯ ಜಿಲ್ಲೆ.
ಹಾಂ ಮೇಡಮ್, ನಾವು ಜಾತ್ರೆ ಬಂದು ಶುಕ್ರವಾರ ಬಂದು,
ಎಷ್ಟ್ ದಿನ ಆಯ್ತು ಜಾತ್ರೆಗೆ ಬಂದು? ಹತ್ರ ಇಟ್ಕೋಬೇಕು ಮೈಕು, ಹತ್ರನೇ ಇಡ್ಬೇಕು, ಇನ್ನು ಮೇಲೆ ಇಟ್ಕೊಳ್ಳಿ. ಹಾ,
ನಾವು ಜಾತ್ರೆ ಬಂದು 4 ದಿನ ಆಗುತ್ತೆ.
4 ದಿನ ಆಯ್ತಾ? ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ಹೌದು ಮೇಡಮ್, ನಾವು 2 ಜೊತೆ ಹೋರಿಗಳು ಹಾಕಿದ್ದೀವಿ.
2 ಜೊತೆ. ಹೆಂಗ ಅನಿಸ್ತದೆ ಜಾತ್ರೆ?
ಹಾಂ ಮೇಡಮ್, ಜಾತ್ರೆ ತುಂಬ ಖುಷಿ ಆಗ್ತದೆ. ವಾಸಲಿ ಕಟ್ಟಿರೋದಕ್ಕಿಂತ ಈ ಸಲ ಇನ್ನೂ ಜಾಸ್ತಿ ಜನ ದನಗಳು ಬಂದು ಸೇರಿದ್ವೆ.
ಹಾ ಹಾ ಹಾ
ಎಲ್ಲ ಯೂತ್ಸ್ ಈ ಸಲ ಜಾಸ್ತಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರೋದು.
ಓಕೆ ಹಾ
ಈ ಹುಡುಗರುಗಳು ಈ ಸಲ ಫೇಮಸ್ ಮಾಡೋದು. ಮೊದಲೆಲ್ಲ ವಯಸ್ಸಾದವರು ನಾಟಿ ದನ ಅಂತ ಕಟ್ತಿರು, ಇವಾಗ hallikar hallikar ಅಂತ ಎಲ್ಲ ಯೂತ್ಸ್ಗಳು ಸ್ಟಾರ್ಟ್ ಮಾಡಿರೋದು ಜಾಸ್ತಿ.
ಹಾ
ಹಾಂ ಮೇಡಮ್,
ಓಕೆ ಓಕೆ ಓಕೆ. ಸೊ ನೀವು ಎಷ್ಟು ವರ್ಷದ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಇವಾಗ ನಮ್ಮ ತಾತ ಮುತ್ತಾತನ ಕಾಲದಿಂದ ಕಟ್ತಾಯಿದ್ರು, ಅವರು ದೊಡ್ಡ ದೊಡ್ಡ ಊರುಗಳನ್ನೇ ಕಟ್ತಾಯಿದ್ರು.
ಹ್ಮ್ ಹ್ಮ್
ನಾವು ಇವಾಗ ರೀಸೆಂಟಾಗಿ 3 ವರ್ಷದಿಂದ ಜಾತ್ರೆ ಬರ್ತಿದ್ದೀವಿ.
3 ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ ಮೇಡಮ್, ನಮ್ಮ ತಂದೆಯವರು ನಾನು ಇಬ್ಬರು ನೋಡ್ಕೊಳ್ತೀವಿ.
ನೀವೆಲ್ಲ ನೋಡ್ಕೊಳ್ಳೋದು, ನಿಮ್ ತಂದೆಯವರು ನೋಡ್ಕೊಳ್ಳೋದು? ಇಬ್ರು ನೋಡ್ಕೊಳ್ತಾರೆ.
ಹಾಂ ಮೇಡಮ್, ಇದನ್ನ ಬಿಟ್ಟು ಮಾಮೂಲಿ ಕಾಲೇಜ್ಗೆ ಹೋಗ್ತಿದ್ದೆ ನಾನು.
ನೀವೇನ್ ಮಾಡ್ತೀರಾ ಇದನ್ನ ಬಿಟ್ಟು? ಹ್ಮ್
ಮತ್ತು ಇವಾಗ ವ್ಯವಸಾಯ, ನಮ್ಮ ಟೊಮೊಟೊ ಗಿಮೊಟೊ ನಾವು ಫಸಲು ಹಾಕಿದ್ದೀವಿ.
ಹಾ
ಆ ಫಸಲನ್ನ ನಾವು ನೋಡ್ಕೊಂಡು ಮನೇಲಿದ್ದೀವಿ.
ಓಕೆ ಹಾ.
ತರಕಾರಿ ಬೆಳೆಗಳು.
ಸೊ ವ್ಯವಸಾಯ ಮಾಡ್ಕೊಂಡು ಜೊತೆಗೆ ಹೋರಿಗಳನ್ನು ಕೂಡ ಸಾಕ್ತಾ ಇದ್ದೀರಾ?
ಹಾಂ ಮೇಡಮ್, ಹೋರಿಗಳನ್ನ ಸಾಕೊಂಡು.
ಓಕೆ ಓಕೆ.
ಹಾಂ ಮೇಡಮ್,
ಸೊ ಹೆಂಗ ಅನಿಸಿದೆ ಮುಡುಕುತೊರೆ ಜಾತ್ರೆ ಈ ಸಲ?
ಮುಡ್ಕೋತಾರೆ. ಅದೇ ಹೇಳಿದ್ನಲ್ಲ ಮೇಡಮ್, ಎಲ್ಲ ಈ ವಾಸಲಿಗಿಂತ ಈ ಸಲ ತುಂಬ ಫೇಮಸ್.
ಮೀಡಿಯಾ ಹೆಲ್ಪ್ ಮಾಡ್ತು ಅಂತ ಹೇಳ್ತಾ ಇದ್ದೀರಾ?
ಮುಂದೆ ಮುಂದೆ ಹಾಂ ವಿಡಿಯೋ ಹೆಲ್ಪ್ ಮಾಡ್ತೈತೆ.
ಓಕೆ ಓಕೆ
ಹಂಗೆ ಎಲ್ಲ ದೂರದ ಕಡೆಯಿಂದ ಬಂದ ದೇಶಿಕರುಗಳಿಗೆ ತುಂಬ ಹೆಲ್ಪ್ ಆಗ್ತದೆ.
ಹಾ
ಇಲ್ಲಿ ಈ ಥರ ಜಾತ್ರೆ ನಡೀತದೆ, ಇಷ್ಟು ದೂರದಿಂದ ಬಂದು ನೋಡಿದ್ರೆ ಜನಸಂಖ್ಯೆಯಲ್ಲಿ ದನಗಳು ಜಾಸ್ತಿ ಐತೆ ಅಂತ ಮುಂದ್ಲವರು ಬಂದು ಇವ್ರಿಗೆ ಬಂದು ಪ್ರಚಾರ ಮಾಡ್ತಾರೆ.
ಹಾ ಹಾ ಹ್ಮ್
ಆದ್ರೆ ಮೀಡಿಯಾಗಳಿಂದ ಜಾಸ್ತಿ ಹೋಯ್ತೈತೆ, ಅದರಿಂದ ಇನ್ನು ಬೇಗ ಬೇಗ ಪ್ರಚಾರ ಆಗ್ತದೆ.
ಓಕೆ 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 ಓಕೆ. ಸೊ ತುಂಬಾ ಖುಷಿ ಅಂತ. ಸುಮಾ ಸುಮಾ ಸುಮಾ. ಸೊ ಓಕೆ, ಏನ್ ಬೆಲೆ ಇದೆ ನಿಮ್ಮ ಹೋರಿಗಳು?
ಇದನ್ನ ನಾನು 1.60ಕ್ಕೆ ಹೇಳ್ತಿದ್ದೀನಿ.
1.60. ಕೆಲಸದ ಎತ್ತುಗಳಾ?
ಹಾಂ, ಕೆಲಸದ ಇವು.
ಇದು 1.60.
ಹಾಂ, 1.60.
ಓಕೆ. ಸೊ ಆ ಕಡೆ ಇರೋಂಥದ್ದು
ಆ ಕಡೆ ಇರ್ತಂತ ಸೋಕಿ 2 ಲಕ್ಷ ಹೇಳ್ತೀನಿ.
2 ಲಕ್ಷ ಹೇಳ್ತಾ ಇದ್ದೀರಾ.
2 ಲಕ್ಷ ವ್ಯಾಪಾರ ಹೇಳ್ತೀನಿ.
ಸೊ ಈ ಬೆಲೆ ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾ ಇದಾರೆ. ಅವ್ರಿಗೂ ನಾವು ವ್ಯಾಪಾರ ಸೆಟ್ ಆಗ್ತಾ ಇಲ್ಲ, ಅವರು ಬಂದು ಕೇಳಿ ಕುಂತು ವ್ಯಾಪಾರ ಎಲ್ಲ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಓಕೆ.
ಹಾಂ ಹಾಂ ಮೇಡಮ್, ಮಾರಾಟ ಆಗಿಲ್ಲ ಇನ್ನು.
ಸೊ ಇನ್ನು ಒಟ್ನಲ್ಲಿ ಮಾರಾಟ ಆಗಿಲ್ಲ. ಸೊ ಇದು ಬಿಟ್ರೆ ಬೇರೆ ಯಾವ ಹೋರಿಗಳನ್ನ ಮಾರ್ತೀರಾ?
ನೋಡೋಣ, ಇವಾಗ ಇವೇಡ್ರಲ್ಲಿ ಯಾವ್ದು ಸೇಲ್ ಆಗುತ್ತೆ ಅದನ್ನ ಯಾವ್ದಾರ ಒಂದು ಮಾಡೋಣ, ಮಾಡ್ಕೊಡೋದಾಗುತ್ತೆ.
ಹೌದಾ?
ಹೌದು ಮೇಡಮ್.
ಓಕೆ.
ಎಷ್ಟಲ್ಲಿ ಹೋರಿಗಳು?
ಮೇಡಮ್.
ಎಷ್ಟಲ್ಲು? ಬಿಸಿ ಇದ್ದಾರಾ? ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಮನು ಅಂತ ಮೇಡಮ್, ಮನು ಪೃಥ್ವಿ.
ಹತ್ರ ಇಟ್ಕೊಳ್ಳಿ. ಓಕೆ, ಎಷ್ಟಲ್ಲಿನ ಹೋರಿಗಳು?
ಮೇಡಮ್ ಎರಡಲ್ಲ ಮೇಡಮ್ ಈಗ.
ಎರಡಲ್ಲಾಗಿದೆಯಾ?
ಹೌದು, ಈಗ ನೆನ್ನೆ ಬಂದಿದೆ ಮೇಡಮ್.
ಜಾತ್ರೆಗೆ ಬಂದು ಎಷ್ಟು ದಿನಗಳಾಯ್ತು? ಹೆಂಗ ಅನಿಸ್ತಿದೆ ಜಾತ್ರೆ?
ಚೆನ್ನಾಗಿದೆ ಮೇಡಮ್, ವರ್ಷ ವರ್ಷ ಬರ್ತಾ ಇರ್ತೀವಿ ನಾವು, ಖುಷಿ ಅನ್ನಿಸ್ತಾ ಇದೆ.
ಖುಷಿ ಖುಷಿ ಅಂತ ಅನಿಸ್ತಾ ಇದೆಯಾ? ಓಕೆ, ಈ ಸಲ ಹೆಂಗ್ ಸೇರಿದ್ದಾರೆ ಜನ ದನ ಎಲ್ಲ?
ತುಂಬ ಚೆನ್ನಾಗಿ ಸೇರಿದ್ದಾರೆ ಮೇಡಮ್.
ತುಂಬಾ.
ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ಚೆನ್ನಾಗಿದೆ.
ಹೌದಾ?
ಹಾಂ, 2,10,000 ಹೇಳ್ತಾ ಇದ್ದೀವಿ ಮೇಡಮ್.
ಏನ್ ಬೆಲೆ ಹೇಳ್ತಾ ಇದ್ದೀರಾ? ಕೆಲ್ಸದ ಎತ್ತುಗಳ?
ಹಾಂ ಮೇಡಮ್, ಕೆಲಸನೂ ಮಾಡ್ತೀವಿ, ಶೋಕಿನೂ ಮಾಡ್ತೀವಿ.
ಶೋಕಿ ಕೆಲ್ಸಕ್ಕೆ ಎರಡಕ್ಕೂ ಆಗತ್ತೆ. ಎರಡಲ್ಲಿನ ಹೋರಿಗಳು.
ಹಾಂ, ಎರಡಕ್ಕೂ. ಹೌದು ಮೇಡಮ್,
ಸೊ 2 ಲಕ್ಷ.
2,10,000 ಮೇಡಮ್.
ಓಕೆ, ತಗೋಬೇಕಾದ್ರೆ ಹೆಂಗೆ ಗುಣಲಕ್ಷಣಗಳೆಲ್ಲ ನೋಡಿ ತಗೊಂತೀರಾ?
ಎಲ್ಲ ತೊಗೊಂಡಿದ್ದೀವಿ ಮೇಡಮ್. ನಾವು ಇದನ್ನು 3 ಮಂತ್ಸ್ ಬ್ಯಾಕ್ ತೊಗೊಂಡಿದ್ದು, ನಾವು 1.80 ತೊಗೊಂಡಿದ್ದೀವಿ.
ಹ್ಮ್ ಹ್ಮ್
3 ಮಂತ್ಸ್ ಆದಮೇಲೆ ಇವಾಗ ಸೇಲ್ ಮಾಡೋಕೆ ಇಟ್ಟಿದ್ದೀವಿ ಮೇಡಮ್.
ಹೌದಾ? ಓಕೆ, ಈ ಜಾತ್ರೆ ಬಿಟ್ರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಹೌದು ಮೇಡಮ್. ಇಲ್ಲ, ನಾವು ಇದೊಂದೇನೆ ಮೇಡಮ್, ಇಲ್ಲೇ ಲೋಕಲ್ ನಾವು, ಸೊ ಹಂಗಾಗಿ ಬೇರೆ ಜಾತ್ರೆಗೆಲ್ಲ ಹೋಗಲ್ಲ.
ಹಾ ಹಾ. ಸೊ ಇದು ಈ ಜಾತ್ರೆಗೆ ಮಾತ್ರ ಹಾಕ್ತೀರಾ? ವ್ಯವಸ್ಥೆಗಳೆಲ್ಲ ಹೆಂಗಿದೆ ಜಾತ್ರೆದು?
ಚೆನ್ನಾಗಿದೆ ಮೇಡಮ್, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ಅದೇನು ತೊಂದರೆ ಇಲ್ಲ.
ಚೆನ್ನಾಗಿದೆ, ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ. ಓಕೆ. ಸೊ ಒಂದ್ ಜೊತೆ ಹೋರಿಗಳನ್ನ ಹಾಕೊಂಡ್ ಬಂದಿದ್ದೀರಾ ಜಾತ್ರೆಗೆ.
ಒಂದು ಜೊತೆ ಹಾಕಿದೆ ಮೇಡಮ್.
ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಅದು ಜಾತ್ರೆ ಮುಗಿಯೋವರೆಗೂ ಇರ್ತೀವಿ ಮೇಡಮ್.
ಕಮಿಟಿಗೆ ಹಾಕ್ತೀರಾ?
ಇಲ್ಲ ಇಲ್ಲ, ಕಮಿಟಿಗೆ ಏನು ಹಾಕಲ್ಲ ಮೇಡಮ್.
ಏನ್ ಹಾಕಲ್ಲ, ಸೇಲ್ ಮಾಡಿ ಹೊರಟ್ಬಿಡ್ತೀರಾ?
ಏನು ಹಾಕಲ್ಲ, ಸೇಲ್ ಮಾಡಿ ಸೇಲ್ ಆಗಿಲ್ಲ ಅಂದ್ರೆ ಮನೆಗೆ ತೊಗೊಂಡು ಹೋಗ್ತೀವಿ ಅಷ್ಟೇ.
ತಗೊಂಡ್ ಹೋಗ್ತೀರಾ?
ಅದ್ರೇನೆ ಖುಷಿ ಇದೆ ಅಷ್ಟೇ.
ಖುಷಿ, ಜಾತ್ರೆಗೆ ಹಾಕೊಂಡು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಈ ಜಾತ್ರೆ ನಮ್ಮ ಪಕ್ಕದೂರಲ್ವಾ, ಸೊ ಹಂಗಾಗಿ ನಮಗೆ ಖುಷಿ, ಒಂದು ಜೊತೆ ಕಟ್ಟಬೇಕು ಅನ್ನೋ ಥರ.
ಹಾ, ಖುಷಿ ಅಂತ ಅನ್ಸುತ್ತೆ. Thank you sir, thank you.
Okay.